ಬೆಂಗಳೂರಲ್ಲಿ 7.11 ಕೋಟಿ ರೂಪಾಯಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡೈರಿ ಸರ್ಕಲ್ನ ಬಾರ್ನಲ್ಲಿ ನಡೆದಿತ್ತ ಈ ಒಂದು ದರೋಡೆ ಮಾಡಲಿಕ್ಕೆ ಪ್ಲಾನ್ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಬೆಂಗಳೂರಲ್ಲಿ 7 ಕೋಟಿ ರೂಪಾಯಿ ದರೋಡೆ ಮಾಡಲಾಗಿದೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡೈರಿ ಸರ್ಕಲ್ನ ಬಾರ್ನಲ್ಲಿ ನಡೆದಿತ್ತ ಪ್ಲಾನ್ ಎಂಬ ಪ್ರಶ್ನೆ ಮೂಡ್ತಾ ಇದೆ. ತನಿಖೆಯ ವೇಳೆ ಬಯಲಾಯಿತು ಸ್ಫೋಟಕ ಮಾಹಿತಿಗಳು. ಗ್ರೇಟ್ ರಾಬರಿಗೂ ಮುನ್ನ ನಡೆದಿತ್ತು ಪಕ್ಕಾ ಪ್ಲಾನ್. ಬೆಂಗಳೂರಲ್ಲಿ 7.11 ಕೋಟಿ ರೂಪಾಯಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡೈರಿ ಸರ್ಕಲ್ನ ಬಾರ್ನಲ್ಲಿ ಈ ಒಂದು ದರೋಡೆಗೆ ದೊಡ್ಡ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರಂತೆ. ಬಾರ್ ಜೊತೆಗೆ ಒಂದು ಟೀ ಅಂಗಡಿಯಲ್ಲಿ ಕುತ್ಕೊಂಡು ಸ್ಕೆಚ್ ಅನ್ನ ಹಾಕಿದ್ರು ಎಂಬ ಮಾಹಿತಿ ಕೂಡ ಲಭ್ಯ ಆಗಿದೆ. ಗ್ರೇಟ್ ರಾಬರಿಗೂ ಮುನ್ನ ಪಕ್ಕಾ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರಂತೆ. ಈ ದರೋಡೆಕೋರರು ಏನಿದ್ದಾರೆ ಪಕ್ಕಾ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರಂತೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ರಾಬರ್ಸ್ ಎಲ್ಲೆಲ್ಲಿ ಓಡಾಟವನ್ನ ಮಾಡಿದ್ದಾರೆ, ಜೊತೆಗೆ ಎಲ್ಲೆಲ್ಲ ಹೋಗಿದ್ದಾರೆ, ಅದೆಲ್ಲದೂ ಕೂಡ ಈಗ ಸದ್ಯಕ್ಕೆ ಸಿಸಿಟಿವಿ ದೃಶ್ಯಾವಳಿಗಳಲ್ಲಿ ಸೆರೆಯಾಗಿದೆ. ಯಾಕೆಂತಂದ್ರೆ ಪೊಲೀಸರು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಸಿಸಿಟಿವಿಗಳನ್ನ ಪರಿಶೀಲನೆ ಕೂಡ ಮಾಡ್ತಾ ಇದ್ದಾರೆ. ಆ ಒಂದು ಸಂದರ್ಭದಲ್ಲಿ ಈ ಒಂದು ಸಿಸಿಟಿವಿ ವಿಜುವಲ್ ಕೂಡ ಸಿಕ್ಕಿದೆ. ರಾಬರ್ಸ್ ಬಾರ್ನಲ್ಲಿ ಕುತ್ಕೊಂಡು ಪ್ಲಾನಿಂಗ್ ಅನ್ನ ಮಾಡಿದ್ರು ಎಂಬ ಮಾಹಿತಿ ಕೂಡ ಸದ್ಯಕ್ಕೆ ಲಭ್ಯ ಆಗಿದೆ. ಇನ್ನು ಜೊತೆಗೆ ಟೀ ಕುಡ್ಕೊಂಡು ಕೂಡ ಪ್ಲಾನಿಂಗ್ ಅನ್ನ ಮಾಡಿದ್ದಾರೆ. ಈ ರೀತಿಯಾಗಿ ಕೃತ್ಯವನ್ನ ಮಾಡಲಿಕ್ಕೆ ಬಹಳ ದೊಡ್ಡ ಸ್ಕೆಚ್ ಅನ್ನ ಹಾಕಿದ್ದಾರೆ ದರೋಡೆಕೋರರು. ಈ ಒಂದು ತನಿಖೆಯ ಸಂದರ್ಭದಲ್ಲಿ ಈ ಸ್ಫೋಟಕ ಮಾಹಿತಿಗಳು ಈಗ ಬಯಲಾಗಿದೆ. ಸಿಸಿಟಿವಿ ದೃಶ್ಯಾವಳಿಗಳಲ್ಲಿ ನೀವು ಕೂಡ ಗಮನಿಸ್ತಾ ಇದ್ದೀರಾ, ಬಾರ್ನಲ್ಲಿ ದರೋಡೆಗೆ ಯಾವ ರೀತಿ ಪ್ಲಾನ್ ಮಾಡ್ತಾ ಇದ್ರು, ಜೊತೆಯಲ್ಲಿ ಕುತ್ಕೊಂಡು, ಜೊತೆಗೆ ಒಂದು ಟೀ ಶಾಪ್ ಆಗಿರಬಹುದು, ಅಲ್ಲೆಲ್ಲ ಹೋಗಿ ಕುತ್ಕೊಂಡು ಸ್ವಲ್ಪ ಹೊತ್ತು ಇದೊಂದು ಪ್ಲಾನಿಂಗ್ ಅನ್ನು ಕೂಡ ಮಾಡ್ಕೊಂಡಿದ್ದಾರೆ. ಹೆಂಗ್ ನಾವು ದರೋಡೆ ಮಾಡಬೇಕು, ಈ ಒಂದು ಕೇಸಿಂದ ಹೆಂಗ್ ಪಾರಾಗಬೇಕು, ಅದೆಲ್ಲದರ ಬಗ್ಗೆಯೂ ಕೂಡ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು ಅಂತ ಸದ್ಯಕ್ಕೆ ತಿಳಿದು ಬರ್ತಾ ಇರುವಂತದ್ದು. ಈಗ ಸದ್ಯಕ್ಕೆ ಪೊಲೀಸರು ಏನ್ ತನಿಖೆಯನ್ನ ಮಾಡ್ತಾ ಇದ್ದಾರೆ, ಈ ಒಂದು ತನಿಖೆಯ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳು ಬಯಲಿಗೆ ಬರ್ತಾ ಇದೆ. ದರೋಡೆಗೂ 2 ದಿನ ಮೊದಲು ಸ್ಥಳದಲ್ಲಿ ಓಡಾಟ ನಡೆಸಿದ್ದಾರೆ. ಡೈರಿ ಸರ್ಕಲ್ ಫ್ಲೈಓವರ್ ಬಳಿಯೇ ಚಲನವಲನ. ಶಂಕಿತರು ಬಾರ್ನಲ್ಲಿರೋ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಸಿದ್ದಾಪುರ ಪೊಲೀಸರ ಸಿಸಿಟಿವಿ ತಪಾಸಣೆಯ ವೇಳೆ ಪತ್ತೆಯಾಗಿದೆ. ನವೆಂಬರ್ 17ರಂದು ಬಾರ್ ಫ್ಲೈಓವರ್ ಬಳಿ ಶಂಕಿತರ ಓಡಾಟ. ಇನ್ನು ಸಿಸಿಟಿವಿ ಇದ್ಯಾ ಇಲ್ವಾ ಅಂತ ಶಂಕಿತರು ಚೆಕ್. ಬೆಂಗಳೂರಲ್ಲಿ 7.11 ಕೋಟಿ ರೂಪಾಯಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡೈರಿ ಸರ್ಕಲ್ನ ಬಾರ್ನಲ್ಲಿ ದೊಡ್ಡ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು ಅಂತ ಹೇಳಲಾಗ್ತಾ ಇದೆ. ಬಾರ್ಗ್ ಹೋಗಿದ್ದಾರೆ, ಟೀ ಶಾಪ್ಗೆ ಹೋಗಿದ್ದಾರೆ, ಅಲ್ಲೆಲ್ಲವೂ ಕೂಡ ಈ ಎಲ್ಲ ಗುಂಪಿನಲ್ಲಿ ಸೇರ್ಕೊಂಡು ಪ್ಲಾನಿಂಗ್ ಅನ್ನ ಮಾಡ್ಕೊಂಡಿದ್ದಾರೆ ಅಂತ ಸದ್ಯಕ್ಕೆ ತನಿಖೆಯ ಸಂದರ್ಭದಲ್ಲಿ ತಿಳಿದು ಬಂದಿದೆ. ಈ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್. ಅರುಣ್, ಈ ಒಂದು ದರೋಡೆಕೋರರ ಗ್ಯಾಂಗ್ ಏನಿದೆ ದೊಡ್ಡ ಪ್ಲಾನ್ ಅನ್ನೇ ಮಾಡ್ಕೊಂಡಿತ್ತು ಅಂತ ಸದ್ಯಕ್ಕೆ ಈ ಒಂದು ಸಿಸಿಟಿವಿ ವಿಜುವಲ್ಸ್ ನ ಗಮನಿಸ್ತಾ ಇದ್ರೆ ಗೊತ್ತಾಗ್ತಾ ಇದೆ. ಏನೆಲ್ಲ ಅಪ್ಡೇಟ್ಸ್ ಇದೆ, ಇನ್ನು ಬೇರೆ ಬೇರೆ ಏನಾದ್ರು ಸಿಸಿಟಿವಿ ವಿಜುವಲ್ಸ್ ಅಂದ್ರೆ ಈ ದರೋಡೆಕೋರರಿಗೆ ಸಂಬಂಧಪಟ್ಟಂತೆ ಲಭ್ಯ ಆಗಿದ್ಯಾ?
ಸಾಹಿತ್ಯ ಏನಂದ್ರೆ ನಿನ್ನೆ ನಡೆದಂತ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳು ಏನು 17ನೇ ತಾರೀಕು ಅಂದ್ರೆ ನವೆಂಬರ್ 17ರಂದು ಕೃತ್ಯಕ್ಕೆ ಮುನ್ನ ಬಂದು ರೆಕ್ಕೆಯನ್ನ ಮಾಡಿರುವಂತದ್ದು ಗೊತ್ತಾಗಿರುವಂತದ್ದು. ಅಂದ್ರೆ ಆ ಒಂದು ಘಟನೆ ಏನು ನಡೀತು, ಒಂದು ಸಿದ್ದಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಏನೋ ಒಂದು ಫ್ಲೈಓವರ್ ಏನ್ ಬರುತ್ತೆ, ಏನೋ ಡೈರಿ ಸರ್ಕಲ್ ಫ್ಲೈಓವರ್, ಆ ಒಂದು ಫ್ಲೈಓವರ್ ಪಕ್ಕದಲ್ಲಿರುವಂತಹ ಬಾರ್ ಅಂಗಡಿ ಇರ್ಬೋದು ಮತ್ತೆ ಟೀ ಅಂಗಡಿಗಳಿಗೆ ಹೋಗಿ ಭೇಟಿ ಕೊಟ್ಟು ಬಂದಿರುವಂತಹ ದೃಶ್ಯಗಳು ಸಹ ಇದೀಗ ಲಭ್ಯವಾಗಿರುವಂತದ್ದು. ಅಂದ್ರೆ ಆ ಕೃತ್ಯ ಮಾಡೋಕ್ಕೆ ನಾವು ಪ್ಲಾನ್ ಅನ್ನ ಮಾಡುವಂತ ಸಂದರ್ಭದಲ್ಲಿ ಅವರು ಆರೋಪಿಗಳು ಎಲ್ಲಿ CCTV ಇರುತ್ತೆ ಮತ್ತೆ ಎಲ್ಲಿ ವಾಹನವನ್ನ ಬಿಟ್ರೆ CCTV ಇರಲ್ಲ ಮತ್ತೆ ಯಾವ ರೀತಿ ಮಾಡಬೇಕು ಏನು ಅನ್ನೋದ್ರ ಬಗ್ಗೆನೂ ಸಹ ಅವರು ಕೃತ್ಯಕ್ಕೆ ಮುನ್ನ ಕೆಲವೊಂದಷ್ಟು ಟೀ ಅಂಗಡಿಗಳಿರ್ಬೋದು ಮತ್ತೆ ಬಾರ್ ಅಂಗಡಿಗಳಿರ್ಬೋದು ಎಲ್ಲದಕ್ಕೂ ಸಹ ಭೇಟಿ ಕೊಟ್ಟು ಪರಿಶೀಲನೆ ಮಾಡುವಂತ ದೃಶ್ಯಗಳು ಇದೀಗ ಲಭ್ಯ ಆಗಿರುವಂತದ್ದು. ಯಾಕಂದ್ರೆ ಆರೋಪಿಗಳು ಇಬ್ಬರು ಮೂರು ಜನ ಹೋಗಿ ಒಂದು ಟವಲ್ ಹಾಕೊಂತಾರೆ, ಆ ನಂತರ ಹೋಗ್ಬಿಟ್ಟು ಟೀಯನ್ನ ಕುಡಿತಾರೆ, ಆ ನಂತರ ಹೋಗ್ಬಿಟ್ಟು ಬಾರ್ ಅಂಗಡಿಗಳಲ್ಲಿ ಹೋಗಿ ಹುಡುಕುವಂಥದ್ದು. ಸೊ ಈ ರೀತಿ ದೃಶ್ಯಗಳು ಗೊತ್ತಾಗಿರುವಂತ ನೋಡಿದ್ರೆ ಆರೋಪಿಗಳೆಲ್ಲೋ ಪಕ್ಕಾ ಪ್ಲಾನ್ ಅನ್ನ ಹಾಕೊಂಡಿದ್ದಾರೆ ಮತ್ತೆ ಅವರ ಎಕ್ಸಿಟ್ ಮತ್ತೆ ಎಂಟ್ರಿಗಳನ್ನ ಸಹ ಒಂದು ಗುರುತನ್ನ ಮಾಡ್ಕೊಂಡಿರುವಂತದ್ದು. ಯಾಕಂದ್ರೆ ಆ JP ನಗರದ HDFC bank ಏನಿದೆ, ಸೊ ಆ ಒಂದು HDFC bank ಇಂದನೂ ಸಹ ಅಶೋಕ ಪಿಲ್ಲರ್ ತನಕನೂ ಸಹ ಅವರು ಆ ಒಂದು ವಾಹನವನ್ನ ಫಾಲೋ ಮಾಡ್ಕೊಂಡು ಬರ್ತಾರೆ. ಆ ನಂತರ ಅಶೋಕ ಪಿಲ್ಲರ್ ಬಳಿ ಬಂದು ಅಡ್ಡಗಟ್ಟಿ ಅವರ ಸಿಬ್ಬಂದಿಗಳನ್ನ ಕಾರ್ಗೆ ಶಿಫ್ಟ್ ಮಾಡಿಸ್ಕೊಂತಾರೆ. ಆ ನಂತರ ಡೈರಿ ಸರ್ಕಲ್ ಫ್ಲೈಓವರ್ ಏನಿರುತ್ತೆ ಅಲ್ಲಿ ಒಂದು ಅಲ್ಲಿಂದ ಕ್ಯಾಶ್ ಅನ್ನ ಹಾಕ್ಸ್ಕೊಂಡ ನಂತರ ಅವರು ಕಸ್ಟೋಡಿಯನ್ ಇರ್ಬೋದು ಮತ್ತೆ ಇಬ್ಬರು ಗನ್ಮ್ಯಾನ್ಗಳು ಮತ್ತೆ ಆ ಚಾಲಕನನ್ನು ಅಲ್ಲೇ ಬಿಟ್ಟು ಎಸ್ಕೇಪ್ ಆಗುವಂಥದ್ದು. ಸೊ ಇದೆಲ್ಲವನ್ನು ನೋಡಿದ್ರೆ ಆರೋಪಿಗಳು ಪಕ್ಕಾ ಪ್ಲಾನ್ ಅನ್ನ ಮಾಡ್ಕೊಂಡು ಎಲ್ಲೆಲ್ಲಿ CCTV ಇರುತ್ತೆ ಮತ್ತೆ ಎಲ್ಲೆಲ್ಲಿ CCTV ಇರಲ್ಲ ಅನ್ನೋ ಗೊತ್ತುಪಡಿಸ್ಕೊಂಡು ಮತ್ತೆ ಒಂದು ದಿನದ ಮುಂಚೆನೆ ಅವರು ಬೈಕ್ ನಲ್ಲಿ ಬಂದು ಟೀ ಕುಡಿಯೋ ಸಂದರ್ಭದಲ್ಲಿ ಈ ರೀತಿ ರೆಕ್ಕೆಯನ್ನ ಮಾಡಿರುವಂತದ್ದು ಆರೋಪಿಗಳು ಪೊಲೀಸರ ತನಿಖೆ ವೇಳೆ ಗೊತ್ತಾಗಿರುವಂತದ್ದು. ಹಾಗಾಗಿ ಆ ಪೊಲೀಸರು ಸಹ ಈಗಾಗ ಹುಡುಕಾಟ ಮಾಡ್ತಾ ಇರುವಂತ, ಯಾಕಂದ್ರೆ ಅವರಿಗೆ ಮಾಹಿತಿ ಸಿಕ್ಕಿರುವಂತದ್ದು ಆ ತಿರುಪತಿಯಲ್ಲಿ ಏನು ಆರೋಪಿಗಳು ಬೀಡು ಬಿಟ್ಟಿದ್ದಾರೆ ಮತ್ತು ತಿರುಪತಿನೇ ನಿನ್ನೆ ರಾತ್ರಿಗೆ ಎಂಟ್ರಿ ಆಗಿರುವಂತದ್ದು ಗೊತ್ತಾಗಿರುವಂತದ್ದು ಸಾಹಿತ್ಯ. ಸೊ ಹಾಗಾಗಿ ಆರೋಪಿಗಳ ಬಂಧನಕ್ಕೆ ನಿನ್ನೆ ಸಹ ಟೀಮ್ ಒಂದು ತಿರುಪತಿಗೆ ಹೋಗಿರುವಂತದ್ದು. ಇನ್ನು ಇವತ್ತು ಸಂಜೆ ಒಳಗೆ ಒಂದು ಆರೋಪಿಗಳ ಬಂಧನ ಮಾಡುವಂತ ಸಾಧ್ಯತೆ ಇರುವಂತದ್ದು. ಆದ್ರೆ ಆರೋಪಿಗಳ ಹಣವನ್ನು ಬೇರೆ ಕಡೆ ಡೈವರ್ಟ್ ಮಾಡಿರುವಂತದ್ದು ಮೇಲ್ನೋಟಕ್ಕೆ ಗೊತ್ತಾಗಿದೆ. ಆದ್ರೆ ಹಣ ಎಲ್ಲಿದೆ ಅನ್ನೋದನ್ನು ಸಹ ಪೊಲೀಸರು ಒಂದು ತಂಡ ಹುಡುಕಾಟವನ್ನು ಮಾಡ್ತಾ ಇರುವಂತದ್ದು. ಸಾಹಿತ್ಯ.
Okay, thank you Arun ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಆಯಾಮಗಳಲ್ಲಿ ಪೊಲೀಸರು ಎನ್ಕ್ವೈರಿಯನ್ನ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಈ ದರೋಡೆಕೋರರ ಗ್ಯಾಂಗ್ ಏನಿದೆ ತಿರುಪತಿಗೆ ಹೋಗಿದೆ ಎಂಬ ಮಾಹಿತಿ ಕೂಡ ಲಭ್ಯ ಆಗಿರೋದ್ರಿಂದ ಸದ್ಯಕ್ಕೆ ಈ ಪೊಲೀಸರು ತಿರುಪತಿಗೆ ಹೋಗಿ ಎನ್ಕ್ವೈರಿಯನ್ನ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಹೋಟೆಲ್ ಆಗಿರಬಹುದು, ಲಾಡ್ಜ್ ಆಗಿರ್ಬೋದು, ಎಲ್ಲ ಹೋಗಿ ಎನ್ಕ್ವೈರಿಯನ್ನ ಮಾಡ್ತಾ ಇದ್ದಾರೆ. ಈ ದರೋಡೆಕೋರರು ಹಣವನ್ನ ಡೈವರ್ಟ್ ಮಾಡಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಅಂದ್ರೆ ಇವರು ಒಂದ್ ಕಡೆ ಇದ್ದಾರೆ, ಹಣ ಮತ್ತೊಂದ್ ಕಡೆ ಇದೆ. ಹಾಗಾಗಿ ಎಲ್ಲಾ ರೀತಿಯಲ್ಲೂ ಕೂಡ ಪೊಲೀಸರು ಎನ್ಕ್ವೈರಿಯನ್ನ ಮಾಡ್ತಾ ಇದ್ದಾರೆ, ವಿವಿಧ ಆಯಾಮಗಳಲ್ಲಿ ಎನ್ಕ್ವೈರಿಯನ್ನ ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ 20 ಜನರನ್ನು ಕೂಡ ವಿಚಾರಣೆ ಮಾಡಲಾಗಿದೆ. ಅಂದ್ರೆ ಏನು ಸಿಬ್ಬಂದಿಗಳಿದ್ರು ಅವ್ರನ್ನು ಕೂಡ ಕರೆದು ವಿಚಾರಣೆ ಮಾಡುವ ಕೆಲಸವನ್ನು ಕೂಡ ಮಾಡಲಾಗಿದೆ.